ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಮಧ್ಯಾಹ್ನ ಎರಡೂವರೆಗೆ ಲಂಚಿಗೆ ಬಂದ್ವಿ. ಕಾಪರ್ ಚಿಮ್ನಿ ಅಲ್ಲಿ ಲಂಚಿಗೆ ಬಂದಿದ್ದೀವಿ. ಇದು ಫೀನಿಕ್ಸ್ ಮಾಲಲ್ಲಿರೋವಂಥ ಕಾಪರ್ ಚಿಮ್ನಿ ರೆಸ್ಟೋರೆಂಟು.
Hi, happy day. Welcome to channel. ಇವತ್ತು
ಇವತ್ತು ಮಮ್ಮಮ್ ತಿನ್ನಕ್ಕೆ ಬಂದಿದ್ದೀನಿ.
ಮಮ್ಮತು ನೋ
ಬೇಕಾ ಮಮ್ಮಮ್ ಬೇಕಾ ಕೇಳು, ಮಮ್ಮಮ್ ಬೇಕಾ ಕೇಳು.
ಜ್ಯೂಸ್ ಬೇಕಾ?
ಹ್ಞೂ,
ಜ್ಯೂಸ್ ಬೇಕಾ? ಜ್ಯೂಸ್ ಬೇಕಾ? ಜ್ಯೂಸು ಜ್ಯೂಸ್ ಬೇಕಾ?
ಏನು ಬೇಕು?
ಜ್ಯೂಸು.
ಹಂಗೆ ಮಾಡಬೇಡ, ಹಂಗೆ ಮಾಡಬೇಡ, ಇಟ್ಬಿಡು, ಕೀಪ್ it. Usually ರೆಸ್ಟೋರೆಂಟ್ಸಿಗೆ ಬಂದರೆ ಇವಾಗ ಆರಾಮಾಗೆ ಕುತ್ಕೊತಾಳೆ. ಒಂದೊಂದ್ಸಲಿ ಕುತ್ಕೊತಾಳೆ, ಒಂದೊಂದ್ಸಲಿ ಕ್ರ್ಯಾಂಕಿ ಆಗಿರ್ತಾಳೆ. ಸೊ ಕಾಪರ್ ಚಿಮ್ನಿ ರೆಸ್ಟೋರೆಂಟಲ್ಲಿ ಬೇಬಿ ಚೇರ್ ಅರೇಂಜ್ ಮಾಡಿದ್ದಾರೆ. ಇವಾಗ ಬೇಬಿ ಚೇರ್ ಸಿಕ್ತು, ಸೊ ಆರಾಮಾಗಿ ಕೂತಿದ್ದಾಳೆ ಇವಾಗ. ಕ್ಯಾರೆಟ್ ಅಮ್ಮ ಅದು ತಿನ್ನಮ್ಮ, ಅದು ಚೆನ್ನಾಗಿದೆ ತಿನ್. ನಂಗೊಂದು ಸ್ವಲ್ಪ ಹಾಕನೆ.
ಪಾಪ ಯಾಕು ಅದು
ಅದು ಬೇಡ ಪಾಪಗೆ. ಹಾಂ,
ಮಮ್ಮಿ
ಏನು? ನೋಡ್ತೀನಿ ಸ್ವಲ್ಪ.
ಅಣ್ಣ, ಬೇಗ ಜ್ಯೂಸ್ ತೊಗೊಂಬ, ಪಾಪ ಇದು ಖಾಲಿ ಮಾಡ್ತಾಳೆ.
ಸೊ ಇದಾದಮೇಲೆ ಮದರ್ ಕೇರಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಸ್ಟ್ರಾಲರ್ ತೊಗೊಳ್ಳೋಣ ಇವಳಿಗೆ ಪ್ರಾಮ್ ಥರ. ಸೊ ಈ ಥರ ಮಾಲಲ್ಲೆಲ್ಲ ಬಂದಮೇಲೆ ಕಾಲು ನೋವು ಅಂತಾಳೆ, ಎತ್ಕೋಬೇಕಾಗಿ ಬರುತ್ತೆ ಅಂತ ಹೇಳಿ ಅದನ್ನು ತೊಗೊಳ್ಳೋಣ ಅಂತ ಬಂದ್ವಿ. ಮನೇಲಿರೋ ಪ್ರಾಮ್ ತುಂಬಾ ದೊಡ್ಡದು, ಅದನ್ನು ಕುತ್ಕೊಳ್ಳೋಕ್ಕೆ I mean ಎತ್ಕೊಂಡು ಓಡಾಡೋಕ್ಕೆ ತುಂಬಾ ಕಷ್ಟ. ಆ್ಯಂಡ್ ಸಿನ್ಸ್ ಇವಳು ಇವಾಗ ಇಷ್ಟು ತ್ರೀ ಇಯರ್ಸ್ ಆಗಿರೋದ್ರಿಂದ ಮೇ ಬಿ ಈ ಪ್ರ್ಯಾಮು ಇನ್ನೊಂದು ಟೂ ಇಯರ್ಸ್ ಯೂಸ್ ಮಾಡ್ಬೋದು ಅಲ್ವಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋಕೆ ಬಂದ್ವಿ. ಬಟ್ ಅದು ಇಷ್ಟ ಆಗಲಿಲ್ಲ, ಹಾಗೆ ಬಿಟ್ಬಿಟ್ವಿ. ಆ್ಯಂಡ್ ಇಲ್ಲಿ ಬೇರೆ ಏನಾದರೂ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಅವಳಿಗೊಂದು ವಾಟರ್ ಬಾಟಲ್ ಮಾತ್ರ ತೊಗೊಂಡೆ. ನೋಡಿ ಅವಳು ಏನು ಕಿತಾಪತಿ ಮಾಡ್ತಿದ್ದಾಳೆ, ಅದೆಲ್ಲ ಅದೆಲ್ಲ ಒಂದೊಂದ್ಸಲಿ ಎತ್ತಿ ಎಲ್ಲ ತೋರಿಸ್ಬೇಕು ಅವಳು ನನಗೆ.
I like change.
You want you want change?
Yes.
Okay, we will give money. Tell Dada.
No, I like it. I like it.
Dada ತಗೊಂಡಿದೆ ಬಾ, ಬ್ಯಾಗಲ್ಲಿದೆ ಬಾ, ಬ್ಯಾಗಲ್ಲಿದೆ ಬ್ಯಾಗಲ್ಲಿದೆ
No. Please.
ಬ್ಯಾಗಲ್ಲಿದೆ.
ಸೊ ಇದಾದಮೇಲೆ ಆಚೆ ಬಂದಳು. ಆಚೆ ಬಂದಿದ ತಕ್ಷಣ ಹ್ಯಾಮ್ಲೆಸ್ ಸ್ಟೋರ್ಗೆ ಓಡೋಗ್ಬಿಟ್ಲು. ಇವಾಗಂತೂ ಅವಳನ್ನ ಮಾಲಿಗೆ ಕರ್ಕೊಂಡೋದ್ರೆ ಕೈ ಕೈ ಹಿಡ್ಕೊಳ್ಳೋದೇ ಇಲ್ಲ, ಫುಲ್ ಓಡಾಡ್ತಾ ಇರ್ತಾಳೆ. ನೋಡಿ ಹ್ಯಾಮ್ಲೆಸ್ ಒಳಗಡೆ ಎಂಟರ್ ಆಗಿದ್ದಾಳೆ. ನಾವು ಅವಳ ಹಿಂದೆ ಹಿಂದೆ ಓಡಾಡ್ಬೇಕು ಇವಾಗ. ಸೊ ಲಾಸ್ಟ್ ಟೈಮ್ ಬಂದಾಗ ಒಂದು ದೊಡ್ಡದು ಬಬಲ್ಸದ್ದು ತೊಗೊಂಡಿದ್ವಿ, ಅದು ವರ್ಕೇ ಆಗ್ತಾಯಿಲ್ಲ ಅದು. ಸೊ ನೋಡೋಣ ಇವಾಗಿನ ಬೇರೆ ಥರ ಏನಾದ್ರು ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಫೈನಲಾಗಿ ಯಾವ್ದು ಸೆಲೆಕ್ಟ್ ಮಾಡಿದ್ವಿ ಅಂತ ಆಮೇಲೆ ತೋರಿಸ್ತೀನಿ ಏನೇನು ತೊಗೊಂಡ್ವಿ. ಏನೂ ತೊಗೊಂಡಿಲ್ಲ, ಜಸ್ಟ್ ಬಬಲ್ಸ್ ಮತ್ತು ಇನ್ನೇನಾದರೂ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಅವಳು ನೋಡಿ, ಅವಳು ಇಲ್ಲವೇ ಇಲ್ಲ, ಕಾಣಿಸ್ತಾನೆ ಇಲ್ಲ. ಇಲ್ಲಿ ನೋಡಿ ಅವಳೇನು ಹಾಂ ಈ ಇಲ್ಲಿ ಈ ಕೆಲಸ ಮಾಡ್ತಾಯಿದ್ದಾಳೆ.
ಇಟ್ಬಿಡು, ಅಲ್ಲೇ ಇಟ್ಬಿಡು, ಅದನ್ನು ಅಲ್ಲೇ ಇಟ್ಬಿಡು. ಬಾ ಬಾ, ನೋಡಲ್ಲ ಡ್ಯಾಡ ತಗೊಂತದ ಬಬಲ್ಸ್. ಹೋಗು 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 ಹೋಗು.
ಇದಾದಮೇಲೆ ನಾನು ಕೆಲವು ಲಿಪ್ಸ್ಟಿಕ್ಸ್ ಶೇಡ್ಸ್ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಅದ್ರ ಮಧ್ಯದಲ್ಲಿ ನೋಡಿ ಮೇಡಮ್ ಏನು ಮಾಡ್ತಿದ್ದಾರೆ ಮಿರರ್ ಮುಂದೆ ಕೂತ್ಕೊಂಡು. ಆಲ್ರೈಟ್, ಮನೆಗೆ ಬಂದ್ವಿ. ಕ್ವಿಕ್ಕಾಗಿ ತೋರಿಸ್ತೀನಿ ಏನೇನು ತೊಗೊಂಡ್ವಿ ಅಂತ ಹೇಳಿ. ಬಂದಿದ್ದ ತಕ್ಷಣ ಇದನ್ನೆಲ್ಲ ಓಪನ್ ಮಾಡದೇ ಇದ್ದರೆ ಎಲ್ಲಿ ಬಿಡ್ತಾಳೆ, ಖಂಡಿತ ಬಿಡೋದಿಲ್ಲ ಅವಳು ನನ್ನನ್ನು ಅನಿಲ್ನು. ಸೊ ಹಾಗೆ ಡೈನೋಸರ್ದು ಇದು ಅದು ಬಬಲ್ಸ್ ತೊಗೊಂಡ್ವಿ ಈ ಸಲ. ಅದು ಚೆನ್ನಾಗಿರಲಿಲ್ಲ, ಎನಿ ಟೈಮ್ ಬಬಲ್ಸ್ ಬಬಲ್ಸ್ ಅಂತ ಇರ್ತಾಳೆ ಅಂತ ಹೇಳಿ ಸೊ ಇದನ್ನಲ್ಲಿ ಹ್ಯಾಮ್ಲೆಸಲ್ಲಿ ತೊಗೊಂಡ್ವಿ.
ಎರಡು ಮೈಲ್ಡ ಸ್ಟ್ರಾಂಗ ನೀನು ತೊಗೊಂಡಿರೋದು? ಲಿಪ್ಸ್ಟಿಕ್ ತೊಗೊಳ್ಳೋಣ ಅಂತ ಹೋದ ಕೇದು, ಬಟ್ ಸ್ವಲ್ಪನೂ ಇಷ್ಟ ಆಗಲಿಲ್ಲ ನನಗೆ. ನನಗೆ ಅದ್ರದ್ದು ಹೆವಿ ಹೈ ಪಿಗ್ಮೆಂಟೇಷನ್ದು ನನಗೆ ಅಷ್ಟು ಟ್ರೈ ಮಾಡಿದ್ದಷ್ಟೇ, ವಾಪಸ್ ಅದನ್ನು ಎಲ್ಲನೂ ರಿಮೂವ್ ಮಾಡೋಕ್ಕೆ ಹೋದಾಗ ಫುಲ್ ಕಲರು. ಅದು ಆ್ಯಕ್ಚುಲಿ ಮೇಕಪ್ ರಿಮೂವರಿಂದನೇ ರಿಮೂವ್ ಮಾಡಬೇಕು, ಬಟ್ ನನಗೆ ಪರ್ಸ್ನಲಿ ಇಷ್ಟ ಆಗಲಿಲ್ಲ. ಸೊ ವಾಪಸ್ ಕಲರ್ ಬಾರ್ಗೆನೇ ಹೋದೆ. ಒಂದು ಯೂಶ್ವಲಿ ಯಾವಾಗಲೂ ಲಿಕ್ವಿಡ್ ಲಿಪ್ಸ್ಟಿಕ್ಸ್ ತೊಗೊತಾ ಇದ್ದೆ, ಈ ಸಲ ನಾರ್ಮಲ್ ಲಿಪ್ಸ್ಟಿಕ್ ತೊಗೊಂಡು ಮತ್ತು ಫಿನಿಶಿಂಗ್ ಮಿಸ್ಟ್ ಬೇರೆ ತೊಗೊಂಡ್ವೆ ಒಂದು ಎರಡು. ಇನ್ನೊಂದು ಕೊಡು ಚಿನ್ನಿ, ಅದು ನೇಲ್ ಪೇಂಟು ಈ ಕಲರ್, ಎರಡು ಕಲರ್ ನೇಲ್ ಪಾಲಿಷ್ ಮತ್ತು ಲಿಪ್ಸ್ಟಿಕ್ ಬಂದು
ಮಾಡ್ಕೊಡ್ತೀನಿ.
four play twenty six zero two six ಶೇಡ್ದು ತೊಗೊಂಡಿದ್ದೀನಿ ನಾನು. ಹಾಕೊಂಡಿರೋ ಕಲರ್ ಆ್ಯಕ್ಚುಲಿ ಅಲ್ಲಿ ಟ್ರೈ ಮಾಡಿದ್ದು, ಹಾಗೆ ರಿಮೂವ್ ಮಾಡಲಿಲ್ಲ, ಹಂಗೆ ಬಂದೆ. ಕಾಣಲ್ಲ ಅನ್ಸುತ್ತೆ, ಕಾಣಿಸಲ್ಲ ಅನಿಸುತ್ತೆ ಕರೆಕ್ಟಾಗಿ. ಬೆಸ್ಟ್ಲಿ ನ್ಯೂಡ್ ಶೇಡು ಓಪನ್ ಮಾಡೋಣ. ಮಿಸ್ಟು ಬೇರೆ ಬ್ರ್ಯಾಂಡ್ ಟ್ರೈ ಮಾಡ್ಬೋದು, ಬೇರೆ ಬ್ರ್ಯಾಂಡ್ದು ಟ್ರೈ ಮಾಡ್ಬೋದು, ಬಟ್ ಅಷ್ಟು ನನಗೆ ಕಂಫರ್ಟಬಲ್ ಅನಿಸ್ಲಿಲ್ಲ. ನಾರ್ಮಲಾಗಿ ಕಲರ್ ಬಾರ್ದನ್ನೇ ತೊಗೊಂಡೆ ಈ ಸಲ ನಾನು. ಇದು ಎರಡು perfume Armani and B L V, ಎರಡೂ ಅಷ್ಟೇ, ಎರಡು ಮೈಲ್ಡ್ ಇದು.
ಅರ್ಮಾನಿ ಕೋ ಅರ್ಮಾನಿ ಕೋಡ್ ಅರ್ಮಾನಿ ಕೋಡ್ ಅಂತ ಇದು ಬಿ ಎಲ್ ವಿ ಎರಡು ಪರ್ಫ್ಯೂಮ್. ಇದು ಅನಿಲ್ದು ಅನಿಲ್ದು ಶಾಪಿಂಗ್ ಇದು ಇವೆರಡು. ಸೊ ಇಷ್ಟೇ. ಆ್ಯಂಡ್ ಅವನಿದು ಲಾಸ್ಟ್ ಟೈಮ್ ತೊಗೊಂಬಂದಿದ್ದು ಅವಳದು ಬಬಲ್ಸ್ ವರ್ಕ್ ಆಗ್ತಿರ್ಲಿಲ್ಲ. ಸೊ ಇವಾಗ ತೊಗೊಂಡ್ವಿ. ಆ್ಯಂಡ್ ಇವಾಗಲೂ ಏನೋ ವರ್ಕ್ ಆಗ್ತಾಯಿಲ್ಲ ಅನ್ನಂಗೆ ಕಾಣಿಸ್ತದೆ.
ಅಮ್ಮ.
ಹಾಂ ಬಂತು. ಏಯ್ ಡ್ಯಾಡ ಅದನ್ನು ತಕ್ಕೊಟ್ಟಿದ್ದಕ್ಕೆ ಏನು ಕೊಟ್ಟೆ ನೀನು ಡ್ಯಾಡಾಗೆ?
Baba.
ಏನು ಕೊಟ್ಟೆ ನೀನು ಡ್ಯಾಡಾಗೆ? ಡ್ಯಾಡಾಗೆ ಏನಾದರೂ ಕೊಡು ಅಮ್ಮು, ಡ್ಯಾಡಾಗೆ ಏನಾದರೂ ಕೊಡು, ನೀನು ಕೊಡು.
Huh? Ini kalau.
ಇಲ್ಲೋಡು. ಐ
ಏನಕ್ಕೆ ಚಿನ್ನಿ?
ಏನಕ್ಕೆ ಕೊಟ್ಟಿದ್ದು ನೀನು ಇವಾಗ ಡ್ಯಾಡಾಗೆ ಉಮ್ಮ?
ಅದು ಲಿಪ್ಸ್ಟಿಕ್ದು, ಪಾಲಿಶಿದು, ಆಮೇಲೆ ಅಲ್ಲಿ ಪಾಲಿಶು, ಲಿಪ್ಸ್ಟಿಕ್ದು, ಆಮೇಲೆ ಪರ್ಸಿನ ಮಾಡಿ, ಆಮೇಲೆ
ಹಾಂ ಆಮೇಲೆ ಹಾಂ ಆಮೇಲೆ ಹಾಂ ಹ್ಞೂ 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 ಪರ್ಫ್ಯೂಮ್. ಇದು ಇದೇನು ಚಿನ್ನಿ?
ಪರ್ಸಿನ ಬಂದು
ಏನಿನ್ನು ಪರ್ಫ್ಯೂಮ್
ಪರ್ಸನ್
ಡ್ಯಾಡಾಗೆ. ಕರೆಕ್ಟ್ ಚಿನ್ನಿ.
This ಅಮ್ಮಯ್ಯ, ಓಕೆ?
ಹಾಂ ಅದಮ್ಮದಾ?
This ದಾದೋ.
ಹಾಂ ಇದು ಇದು
ಪಾಪಯ್ಯ.
ಏನು ತೋರಿಸು?
ಸೂರ್ಯ.
ಸ್ಕೂಲ್ಗೆ
ಜಿಯೋ.
ಜಿಯ ಗುಡಿಯೋಕ್ಕೆ. ಓಕೆ.
ಹ್ಮ್.
ಆಮೇಲೆ ಇದು.
Bubbles.
ಅದೇನು ಬಬಲ್ಸು ಚಿನ್ನಿ? ದೂರ ಇರು, ಕಣ್ಣು ದೂರ ಇಡಬೇಕು. ಹಾಂ
Like, subscribe, like a video.
like subscribe the video.
Please have a bye. Bubbles. See?
See. So ಇವತ್ತಿನ ವಿಡಿಯೋ ಇಷ್ಟೇ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅವನಿ ಹೇಳ್ದಂಗೆ ಇನ್ನೊಂದ್ಸಲ ಹೇಳು,
Like, subscribe the video.
like subscribe to video.
Bye bye.